ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, ಇವತ್ತು ನಾವು Dhanassu ರಾಶಿಯ ಮಾಸ ಭವಿಷ್ಯ ಏಪ್ರಿಲ್ ತಿಂಗಳ ಮಟ್ಟಿಗೆ ನೋಡ್ತೇವೆ. ಮೊದಲು ಈ Dhanassu ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಯಾವ ರೀತಿಯ ಗ್ರಹ ಸ್ಥಿತಿ ಇದೆ ಅಂದ್ರೆ ಯಾವ್ಯಾವ ಸ್ಥಾನದಲ್ಲಿ ಯಾವ್ಯಾವ ಗ್ರಹಗಳು ಕೂತ್ಕೊಂಡಿವೆ, ಅದರ ಮೇಲೆ ಆ ಗ್ರಹಗಳ ಪರಿಣಾಮ Dhanassu ರಾಶಿಯವರ ಮೇಲೆ ಯಾವ ರೀತಿ ಆಗತ್ತೆ, ಯಾವ ರೀತಿ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು, ಇದೆಲ್ಲ ವಿಷಯವನ್ನು ಇವತ್ತು ಸಮಗ್ರವಾಗಿ ನೋಡ್ತೇವೆ. ತಮಗೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Datta Chaitanya Foundation ನೋಡಿ ಅನೇಕ ಒಳ್ಳೊಳ್ಳೆ ಮಾಹಿತಿಯನ್ನ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ, ಅದೆಲ್ಲವನ್ನ ನೀವು ನೋಡ್ಕೊಳ್ಳಿ. ಸೊ ಮೊದಲು ಗ್ರಹ ಸ್ಥಿತಿಯನ್ನ ನೋಡ್ತೇವೆ. ನೋಡಿ ಇಲ್ಲಿ ನೋಡಿ, Dhanassu ರಾಶಿಯವರಿಗೆ Dhanassu ರಾಶಿಯ ಅಧಿಪತಿ ಗುರು ಆಗಿದ್ದಾನೆ, ಷಷ್ಠ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಅಂದ್ರೆ ಗುರುಬಲ ವಿಶೇಷವಾಗಿ Dhanassu ರಾಶಿಯವರಿಗೆ ಇರೋದಿಲ್ಲ. ಇದು ಇನ್ನು ಮೇ ತಿಂಗಳವರೆಗೆ ಮುಂದುವರಿಯುತ್ತೆ. ಅದಾದ ನಂತರ ಸಪ್ತಮ ಸ್ಥಾನಕ್ಕೆ ಗುರು ಬಂದಾಗ ಒಳ್ಳೆಯ ಗುರುಬಲ ನಿಮಗಿರುತ್ತೆ. ಅದೇ ರೀತಿ ಚತುರ್ಥ ಸ್ಥಾನದಲ್ಲಿ ನೋಡಿ, ಇದಕ್ಕೆ ಚತುರ್ಥ ಸ್ಥಾನ ಅಂತ ಹೇಳ್ತೇವೆ ನಾವು. ಇಲ್ಲಿ ಸುಮಾರು ಶುಕ್ರ, ಬುಧ, ರವಿ, ಶನಿ ಮತ್ತು ರಾಹು 5 ಗ್ರಹಗಳ ಯೋಗ ಇದೆ. ಇಲ್ಲಿ ರವಿ ಮಾತ್ರ 13ನೇ ತಾರೀಕಿನ ನಂತರ ಮೇಷರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ರವಿ ಮಾಸದಲ್ಲಿ ಒಂದ್ಸಾರಿ ಪ್ರವೇಶವನ್ನ, ಗ್ರಹ ಬದಲಾವಣೆ ಆಗುತ್ತೆ, ಅದನ್ನ ಬಿಟ್ಟರೆ ಬಾಕಿ ಇಲ್ಲ. ಕೇತು ದಶಮದಲ್ಲಿ ಕೂತ್ಕೊಂಡಿದ್ದಾನೆ ಮತ್ತು ಕುಜ ಅಷ್ಟಮದಲ್ಲಿ ನೀಚನಾಗಿದ್ದಾನೆ. ಇಲ್ಲಿ ಶುಕ್ರ ಮಾತ್ರ ಉಚ್ಚನಾಗಿರುವಂತಹ ಗ್ರಹ. ಇದು Dhanassu ರಾಶಿಯವರ ಒಂದು ಗ್ರಹ ಸ್ಥಿತಿ. ಸೊ ಇದಕ್ಕನುಗುಣವಾಗಿ ನೋಡಿ ನಿಮಗೆ ಯಾವ ಯಾವ ಲಾಭಗಳು ಸಿಗುತ್ತೆ ಅಂತ ನೋಡೋದಾದ್ರೆ ನೋಡಿ, ಸಾಮಾನ್ಯವಾಗಿ ಈ ಮಾಸದಲ್ಲಿ ನಿಮಗೆ ಒಂದು ಶುಕ್ರ ಮತ್ತು ಬುಧ ಈ ಎರಡು ಗ್ರಹಗಳು ತುಂಬಾ ಅನುಕೂಲಕರವಾಗಿವೆ. ಸೊ ಆ ಗ್ರಹಗಳಿಂದ ನಿಮಗೆ ನೋಡಿ, ಯಾಕೆಂದ್ರೆ ಲಾಭಾಧಿಪತಿ ಶುಕ್ರ ಉಚ್ಚನಾಗಿರೋದ್ರಿಂದ ಚತುರ್ಥದಲ್ಲಿ ಸೊ ನಿಮ್ಮ ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಒಂದಷ್ಟು ಅನುಕೂಲತೆಗಳನ್ನು ತಂದು ಕೊಡ್ತಾನೆ, ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾನೆ. ಅದರಲ್ಲೂ ನೋಡಿ ವಿಶೇಷವಾಗಿ ಸ್ತ್ರೀಯರಿಂದ ಲಾಭ ಅಂದ್ರೆ ಮನೆಯಲ್ಲಿ ನಿಮ್ಮ ಹೆಂಡತಿ ಇರಬಹುದು ಅಥವಾ ನಿಮ್ಮ ಉದ್ಯೋಗದಲ್ಲಿರುವಂತಹ ಸ್ತ್ರೀಯರಿಂದ ನಿಮಗೆ ಅನುಕೂಲತೆ ಜಾಸ್ತಿ ಇರೋದ್ರಿಂದ ಆ ವಿಷಯದಲ್ಲಿ ನೀವು ಒಂದಷ್ಟು ಗಮನವನ್ನು ಹರಿಸ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನೋಡಿ, ಕೃಷಿ ಕ್ಷೇತ್ರದಲ್ಲಿರೋರಿಗೆ ವಿಶೇಷವಾದಂತಹ ಧನಲಾಭ ಖಂಡಿತವಾಗಿಯೂ ಇರುತ್ತೆ. ಆಮೇಲೆ ನಿಮ್ಮ ಕಷ್ಟ ಕಾಲದಲ್ಲಿ ನಿಮ್ಮ ಆಪ್ತರ ಸಹಕಾರ ಖಂಡಿತವಾಗಿಯೂ ಸಿಗುತ್ತೆ. ಇದು ಕೂಡ ಈ ಗ್ರಹ ಸ್ಥಿತಿಯಿಂದ ಗೊತ್ತಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಬುಧ ಚತುರ್ಥದಲ್ಲಿ ಇರೋದ್ರಿಂದ, ಆಮೇಲೆ ಬುಧ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಇರೋದ್ರಿಂದ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರ, ಸಂಗೀತ ಕ್ಷೇತ್ರ ಇರಬಹುದು, ಆಮೇಲೆ ಎಣ್ಣೆ ವ್ಯಾಪಾರ ಇರಬಹುದು, ಅಥವಾ ಶೇರ್ ಮಾರ್ಕೆಟ್, ಇಲ್ಲೂ ಕೂಡ ನಿಮಗೆ ಖಂಡಿತವಾಗಿ ಅನುಕೂಲ ಇರುತ್ತೆ. ಚಿತ್ರಕಲೆ ಈ ತರಹದ ಕ್ಷೇತ್ರದಲ್ಲಿರೋರಿಗೆ ಈ ಮಾಸದಲ್ಲಿ ತುಂಬ ಅನುಕೂಲ. ನೋಡಿ, ಇದನ್ನು ಬಿಟ್ಟರೆ ಸಾಮಾನ್ಯವಾಗಿ ಬಾಕಿ ಎಲ್ಲ ಗ್ರಹ ಸ್ಥಿತಿಯನ್ನು ನೋಡಿದಾಗ ನಿಮಗೆ ಅನಾನುಕೂಲತೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ನಿಮಗೊಂದು ಈ ಮಾಸದಲ್ಲಿ ಆರೋಗ್ಯ ಸಮಸ್ಯೆ ಖಂಡಿತವಾಗಿಯೂ ಕಾಣಿಸುತ್ತೆ. ಅದಕ್ಕಾಗಿ ನೀವು ನೋಡಿ ಲಗ್ನಾಧಿಪತಿ ಗುರುವಿನ ಆರಾಧನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟರೆ ಕುಟುಂಬಾಧಿಪತಿ ಶನಿ ಚತುರ್ಥದಲ್ಲಿ ಬಂದಿದ್ದಾನೆ. ಸೊ ಹಾಗಾಗಿ ಕುಟುಂಬದಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಮುಂದುವರಿಯುತ್ತೆ. ಅದರಿಂದ ನೋಡಿ ನಿಮಗೆ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಮಕ್ಕಳ ಮತ್ತು ಹಿರಿಯರ ಆರೋಗ್ಯ ಚಿಂತೆ ಖಂಡಿತವಾಗಿಯೂ ಇರುತ್ತೆ. ವ್ಯಾಪಾರದಲ್ಲೂ ಕೂಡ ವಿಶೇಷವಾಗಿ ಒಂದು ಶುಕ್ರ ದೃಷ್ಟಿಯಿಂದ ವ್ಯಾಪಾರ ಚೆನ್ನಾಗಿದ್ರೂ ಕೂಡ ಧನ ನಷ್ಟ ಆಗುವಂಥ ಸಾಧ್ಯತೆ ಇರೋದ್ರಿಂದ ವ್ಯಾಪಾರದಲ್ಲೂ ಕೂಡ ಏರಿಳಿತ ಆಗುವಂಥ ಸಾಧ್ಯತೆ. ಆಮೇಲೆ ಷಷ್ಠ ಸ್ಥಾನದಲ್ಲಿ ಗುರು ಇರೋದ್ರಿಂದ ಶತ್ರುಗಳು ಅಥವಾ ನಿಮಗೆ ಆಗದೇ ಇರೋಂಥವ್ರು ಒಂದಷ್ಟು ನಿಮಗೆ ತೊಂದರೆಯನ್ನು ಕೊಡ್ತಾರೆ. ಇಲ್ಲಿ ಅವರ ಕೈ ಮೇಲಾಗುವಂಥ ಸಾಧ್ಯತೆ ಇರೋದ್ರಿಂದ ಆ ವಿಷಯದಲ್ಲಿ ನೀವು ಒಂದಷ್ಟು ಎಚ್ಚರಿಕೆಗಳನ್ನು ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಈ ಒಂದು ಸಮಸ್ಯೆಗಳಿಂದ ನೀವು ಪರಿಹಾರವಾಗಲಿಕ್ಕೆ ಸಾಧ್ಯತೆ ಇದೆ. ಸೊ ಈ ಮಾಸದಲ್ಲಿ ನೀವು ಯಾವ ರೀತಿಯ ಒಂದಷ್ಟು ಪರಿಹಾರಗಳನ್ನು ತೆಗೆದುಕೊಳ್ಬೇಕು ಅಂದರೆ, ಮುಖ್ಯವಾಗಿ ನೋಡಿ, ಮಕ್ಕಳಿಗೆ ಹಿರಿಯರಿಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ ನಾನು ಹೇಳಿದ್ನಲ್ಲ. ಸೊ ಹಾಗಾಗಿ ಅಲ್ಲಿ ಒಂದು ರವಿವಾರದ ದಿವಸ, ಭಾನುವಾರದ ದಿವಸ ಒಂದು ಔಷಧೀಯ ಸ್ನಾನವನ್ನು ಮಕ್ಕಳಿಗೆ ಅಥವಾ ಯಾರಿಗೆ ಅನಾರೋಗ್ಯ ಇದೆಯೋ ಅವರಿಗೆ ಮಾಡಿಸಿ. ಯಾವ ರೀತಿಯಾಗಿ ನೋಡಿ, ನೀರಿನಲ್ಲಿ ಸ್ನಾನ ಮಾಡೋದಕ್ಕಿಂತಲೂ ಮುಂಚೆ ಒಂದಷ್ಟು ಕೇಸರ ಮತ್ತು ಏಲಕ್ಕಿ ಮತ್ತು ಕೆಂಪು ಹೂ ಮತ್ತು ಅರ್ಕಪುಷ್ಪ, ಅರ್ಕಪುಷ್ಪ ಅಂತಂದರೆ ಎಕ್ಕೆ ಗಿಡದ ಹೂ, ಇದೆಲ್ಲವನ್ನ ಆ ನೀರಿನಲ್ಲಿ ಹಾಕಿಬಿಟ್ಟು ಅದರಿಂದ ಸ್ನಾನವನ್ನು ಮಾಡಿಸೋದರಿಂದ ಅವರ ಆರೋಗ್ಯದಲ್ಲಿ ಗಮನಾರ್ಹವಾದಂಥ ಒಂದು ಬದಲಾವಣೆ ಕಾಣಿಸ್ಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಒಂದು ಈ ಮಾಸದಲ್ಲಿ ಒಂದು ಗೋಪೂಜೆಯನ್ನು ಮಾಡಿಕೊಳ್ಳಿ. ಗುರುವಾರದ ದಿವಸ ಒಂದು ಗೋಪೂಜೆಯನ್ನು ಮಾಡಿಕೊಂಡು ಬಿಟ್ಟು ಆ ಆಕಳಿಗೆ ಒಂದು ಗೋಧಿ ಮತ್ತು ಬೆಲ್ಲವನ್ನು ತಿನ್ನಲಿಕ್ಕೆ ಕೊಟ್ಟು ಬಿಟ್ಟು ಪೂಜೆಯನ್ನು ಮಾಡಿಕೊಂಡ್ರೆ ಒಂದಷ್ಟು ಈ ಗ್ರಹ ಸ್ಥಿತಿಗಳಿಂದ ಉಂಟಾಗುವಂಥ ತೊಂದರೆಯಿಂದ ನೀವು ಪಾರಾಗಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಭೇಟಿಯಾಗೋಣ.